ಯಾಕೆ ಅಂದ್ರೆ ನನ್ನ ಅನುಭವ ಬಹಳ ಕಡಿಮೆ. ನೀವೆಲ್ಲರೂ ಯಾರ್ಯಾರು ಇಲ್ಲಿ ಪತ್ರಕರ್ತರಿದ್ದೀರಿ, ನಿಮಗೆ ನನಗಿಂತ ವಯಸ್ಸು ಜಾಸ್ತಿ, ಅನುಭವನೂ ಜಾಸ್ತಿ. ಸೊ ಹಾಗಾಗಿ ನಾನೇನು ಹೇಳಬೇಕಾಗಿಲ್ಲ, ನಿಮ್ಮ ಒಂದು ಪತ್ರಿಕೋದ್ಯಮದ ಅನುಭವ ಇದೆಯಲ್ಲ, ಅದೇ ನಿಮಗೆ ಅಂದು ಮತ್ತು ಇಂದಿನ ವ್ಯತ್ಯಾಸ ತೋರಿಸಿರುತ್ತೆ ಅಂತ ಅನ್ಸುತ್ತೆ. ನಾನು ಆಗಿದ್ದೆ ನ್ಯೂಸ್ ಆಂಕರ್. ನನಗೆ ನ್ಯೂಸ್ ಪೇಪರ್ ಅನುಭವ ಇಲ್ಲ. ನಾನು ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗಲೇ, ಇನ್ನೂ ನಾನು 18 ವರ್ಷಕ್ಕೆ ಕಾಲಿಟ್ಟಿಲ್ಲ. ನನ್ನೂರು ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕು ಗಣೇಶ್ ಗುಡಿ ಅಂತ. ಗಣೇಶ್ ಗುಡಿ ಅಂದ್ರೆ ಬಹಳ ಜನಕ್ಕೆ ಗೊತ್ತಾಗಲ್ಲ, ದಾಂಡೇಲಿ ಅಂತ ಕೇಳಿರ್ತೀರ. ಸೊ ದಾಂಡೇಲಿ ನಂದು, ನಾನು ಕಾಳಿಯ ಮಡಿಲು, ಸೂಪಾ ಡ್ಯಾಮ್. ಸೊ ನನ್ನ ತಂದೆ ಕರ್ನಾಟಕ ಪವರ್ ಕಾರ್ಪೊರೇಷನ್ ಉದ್ಯೋಗಿ. ಸೊ ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಗಣೇಶ್ ಗುಡಿ. ಸೊ ಈ ಹಿಂದೆ ಅದು ಅತ್ಯಂತ ಹಿಂದುಳಿದ ತಾಲೂಕುಗಳಲ್ಲಿ ಒಂದು ಜೋಯಿಡಾ ತಾಲೂಕು. ನೈಸರ್ಗಿಕವಾಗಿ ಕಾಳಿ ನದಿ ಹರಿದು ವಿದ್ಯುದಾಗಾರ ಇದ್ದು ತುಂಬಾ ಜೋರಾಗಿದ್ರು ಕೂಡ ಜಿಲ್ಲೆ ಒಂದ್ ಸ್ವಲ್ಪ ಹಿಂದುಳಿದಿರುವಂತಹ ಜಿಲ್ಲೆ. ಅಲ್ಲಿ ಹುಟ್ಟಿ ಬೆಳೆದವಳು ನಾನು. ಸೊ ನನಗೆ ಬಹಳ ಚಿಕ್ಕಂದಿನಿಂದಲೂ ಒಂದು ಏನೋ ಗೊತ್ತಿಲ್ಲ, ಒಂದು ಮಹತ್ವಾಕಾಂಕ್ಷೆ, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು ಅಂತ. ಸೊ ಏನಾದ್ರೂ ಮಾಡ್ಬೇಕಂದ್ರೆ ಏನೋ ಒಂದು ಮಾಡ್ಬೇಕು, ಒಟ್ಟು ಕಂಡಿದ್ದೆಲ್ಲ ಮಾಡ್ಬೇಕು ನಾನು. ಸೊ ಹೀಗಾಗಿ ನಾನು ಸ್ಪೋರ್ಟ್ಸ್ ಅನ್ನು, ಮೇಡಮ್ ಹೇಗೆ ಸಂಗೀತ ಅವರ ಸ್ಪೆಷಾಲಿಟಿ, ಸ್ಪೋರ್ಟ್ಸ್ ನನ್ನ ಸ್ಪೆಷಾಲಿಟಿ. ನಾನು ಕ್ರಿಕೆಟ್ ಆಡ್ತಾ ಇದ್ದೆ, ಖೋ ಖೋ ನ್ಯಾಷನಲ್ಸ್ ಆಡಿದ್ದೀನಿ, ನೆಟ್ಬಾಲ್ ನ್ಯಾಷನಲ್ಸ್ ಆಡಿದ್ದೀನಿ, ಕ್ರಿಕೆಟ್ ಆಡಿದ್ದೀನಿ. ಸೊ ನನಗೆ ಸ್ಪೋರ್ಟ್ಸ್. ಬಟ್ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರಾವಳಿ ಮುಂಜಾವು, ಅದು ನಮ್ಮ ಜಿಲ್ಲೆಗೆ ವರ್ಲ್ಡ್ ಫೇಮಸ್ ನ್ಯೂಸ್ ಪೇಪರ್. ಅದು ಕೇಳಿರ್ತೀರ ಬಹಳ ಜನ, ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಮುಂಜಾವು, ಶ್ರೀ ಗಂಗಾಧರ ಹಿರೇಗುತ್ತಿ ಅವರ ನೇತೃತ್ವದಲ್ಲಿ. ಅವರು ಒಂದು ಹಲೋ ನ್ಯೂಸ್ ಅಂತ, ನಾನು ಹೇಳ್ತಾ ಇರೋದು 20 ವರ್ಷದ ಹಿಂದಿನ ಮಾತು, ಹಲೋ ನ್ಯೂಸ್ ಅಂತ ತಾಲೂಕಿನಾದ್ಯಂತ ಬಸ್ ಮೂಲಕ ಸಿಡಿ ಕೊಟ್ಟು ಪ್ರತಿದಿನ 7 ಗಂಟೆಗೆ ಪ್ರತಿಯೊಬ್ಬರ ಟಿವಿಯಲ್ಲಿ ಬರೋ ತರ ಕೇಬಲ್ ಅಲ್ಲಿ ಹಾಕಿಸ್ತಾ ಇದ್ರು ನ್ಯೂಸ್. ಅವರು ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ನೋಡಿ, ಅಮ್ಮ ನೀನು ನ್ಯೂಸ್ ಹೇಳ್ತೀಯಾ ಸರ್? ನನ್ನ ಕ್ರೇಜ್ ಆವಾಗ. ಆವಾಗ ಯಾವ ಸಾಮಾಜಿಕ ಜವಾಬ್ದಾರಿ ಆಗಲಿ ಅಥವಾ ಬೇರೆ ಇನ್ನೇನು ಇರಲಿಲ್ಲ, ಕ್ರೇಜ್, ಟಿವಿಯಲ್ಲಿ ಬರ್ತೀನಲ್ಲ ಅನ್ನೋ ಕ್ರೇಜ್. ಸೊ ಹಾಗಾಗಿ ಆಯ್ತು ಸರ್ ಅಂತಂದೆ. ಅದು ನನ್ನ ಪದಾರ್ಪಣೆ. ಸೊ ಅದು ಗೊತ್ತು ಗೊತ್ತಿಲ್ಲದ ಹಾಗೆ ಪತ್ರಿಕೋದ್ಯಮಕ್ಕೆ ನನ್ನ ಪದಾರ್ಪಣೆ ಅದು. ಸೊ ಅವರು ಒಂದು ಹಲೋ ನ್ಯೂಸ್ ಅಂತ ಕರಾವಳಿ ಮುಂಜಾವು ದಿನಪತ್ರಿಕೆಯ ಒಂದು ಭಾಗವಾಗಿ ಹಲೋ ನ್ಯೂಸ್, ಅದರಲ್ಲಿ ನ್ಯೂಸ್ ಓದೋದಕ್ಕೆ ನಾನು ಆರಂಭ ಮಾಡಿದೆ. ಟೈಮ್ ಪಾಸ್ ಅದು, not a serious journalism ಏನಲ್ಲ, ಒಂದು ಟೈಮ್ ಪಾಸ್. ನನ್ನ ಭಾಷೆ ಚೆನ್ನಾಗಿದೆಯಾ, ಉಚ್ಚಾರಣೆ ಚೆನ್ನಾಗಿದೆಯಾ, ಮಹಾಪ್ರಾಣ ಅಲ್ಪಪ್ರಾಣ ಚೆನ್ನಾಗಿದೆಯಾ, ಜನಕ್ಕೆ ಅರ್ಥ ಆಗುತ್ತಾ ನಾನು ಓದೋದು, ಸೊ ಈ ಥರ ಅದಕ್ಕಷ್ಟೇ ಸೀಮಿತ ಆಗಿತ್ತು. ಅದಾದ ಮೇಲೆ ಅವರು ಕಾರ್ಯನಿರ್ವಹಿಸ್ತಾ ಇರೋ ರೀತಿ ನೋಡಿ ತುಂಬಾ ಅಟ್ರಾಕ್ಟ್ ಆದೆ. ಅವರು ಪ್ರತಿಯೊಂದು ಸುದ್ದಿನ ನೋಡೋದಾಗ್ಲಿ, ಪತ್ರ ವರದಿಗಾರರನ್ನ ಬೈಯೋದಾಗ್ಲಿ, ಅದನ್ನೆಲ್ಲ ನೋಡಿ, "ಏ, ಇಷ್ಟೊಂದು ಡೀಪ್ ಇದೆ ಇದು ಜರ್ನಲಿಸಮು, ಬಹಳ ಖತರ್ನಾಗಿದೆ ಇದು" ಅಂತ ಅನ್ಕೊಂಡು ಒಂದ್ ಸ್ವಲ್ಪ ಹಾಲ್ಟ್ ಮಾಡಿದೆ. Then ಉದಯ ಟಿವಿಗೆ ಕಾಲ್ಫಾರ್ಮ್ ಮಾಡಿದ್ರು ನ್ಯೂಸ್. ಅವಾಗ ಇದ್ದಿದ್ದು ಎರಡೇ ಚಾನಲ್, ಒಂದು ಉದಯ, ಇನ್ನೊಂದು ETV, ಎರಡೇ ಚಾನಲ್ ಇದ್ದದ್ದು. ಸೊ ETV ಹೈದರಾಬಾದ್ಗೆ ಹೋಗ್ಬೇಕಾಗಿತ್ತು, ಉದಯ ಟಿವಿ ಇಲ್ಲೇ ಬೆಂಗಳೂರು. ಟ್ರೈ ಮಾಡೋಣ ಅಂತ ಒಂದು ಟ್ರ್ಯಾಕ್ ಸೂಟಲ್ಲೇ ಹೋದೆ. ಸೆಂಟ್ರಲ್ ಕಾಲೇಜಲ್ಲಿ ಖೋ ಖೋ ಕ್ಯಾಂಪ್ ಇತ್ತು, ಅದನ್ನು ಮುಗಿಸ್ಕೊಂಡು ಟ್ರ್ಯಾಕ್ ಸೂಟಲ್ಲೇ ಹೋದೆ. ಅಲ್ಲಿ ಜಯಶ್ರೀ ಮೇಡಮ್ ಅಂತ, ನೀವು ಈ BSNL ಮತ್ತೆ ಬೇರೆ ಬೇರೆ ನೆಟ್ವರ್ಕ್ಗೆ ವಾಯ್ಸ್ ಬರುತ್ತೆ ನೋಡಿ, ನೀವು ಕರೆ ಮಾಡಿರುವ ಚಂದಾದಾರರು. ಸೊ ಆ ವಾಯ್ಸ್ ಕೊಟ್ಟವರು ಜಯಶ್ರೀ ಮೇಡಮ್ ಅಂತ. ಅವರು ಅಲ್ಲಿ ನ್ಯೂಸ್ ಆಂಕರ್ಸ್ನ ಸೆಲೆಕ್ಟ್ ಮಾಡ್ತಾ ಇದ್ರು. ಆವಾಗ ನಾನು ಸ್ವಲ್ಪ ಕಪ್ಪೆ, ನೀವು ಮೇಕಪ್ ಹಾಕಿರೋದ್ರಿಂದ ಸ್ವಲ್ಪ ಬೆಳ್ಳಗೆ ಕಾಣ್ತೀನಿ, ಬಟ್ ನಾನು ಕಪ್ಪೆ ನೋಡಿ, ನನ್ನ ಕೈಗೂ ಮುಖಕ್ಕೂ ಬಹಳ ವ್ಯತ್ಯಾಸ ಇದೆ. ಸೊ ನಾನು ಕಪ್ಪು. ಅವಾಗೆಲ್ಲ ಒಂದಿತ್ತು, ತುಂಬಾ ಬೆಳ್ಳಗಿರ್ಬೇಕು, ಚಂದ ಇರ್ಬೇಕು, ಟಿವಿಯಲ್ಲಿ ಬರ್ಬೇಕು ಅಂತಂದ್ರೆ ಅನ್ನೋ ಒಂದು ಕಾನ್ಸೆಪ್ಟ್ ಈಗಲೂ ಇದೆ. ನಾನು ಅಷ್ಟೇ, ಈಗಲೂ ಅಷ್ಟೇ, ಯಾರಾದ್ರೂ ನ್ಯೂಸ್ ಆಂಕರ್ಸ್ ಬರ್ತಾರೆ ಅಂತಂದ್ರೆ ಫಸ್ಟ್ ನೋಡ್ತೀನಿ, ಚೆನ್ನಾಗಿದ್ದಾರೆ, ಓಕೆ. ಸೊ ಚೆನ್ನಾಗಿದ್ದಾರೆ ಅಂತಂದ್ರೆ ಬೆಳ್ಳಗಿದ್ರೆ ಚೆನ್ನಾಗಿ, ಬೆಳ್ಳಗಿದ್ದವರೆಲ್ಲ ಟಿವಿಯಲ್ಲಿ ಚೆನ್ನಾಗಿ ಕಾಣಲ್ಲ. ಫಾರ್ your kind information, ಬೆಳ್ಳಗಿದ್ಬಿಟ್ರೆ ಭಾಳ ಚೆನ್ನಾಗಿ, ನೋ, ನಿಮ್ ಕಣ್ಣು ಮೂಗು ಬಾಯಿ ಭಾಳ ಶಾರ್ಪ್ ಆಗಿದ್ರೆ ಅಷ್ಟೇ, ಚಲೋ ಇದ್ರೆ ಅಷ್ಟೇ. ನಮ್ ಕಡೆ ಅಂತಾರಲ್ಲ, ಲಕ್ಷ ಕಣ್ಣು ಮೂಗು ಬಾಯಿ ಭಾಳ ಲಕ್ಷಣ ಐತೆ, ಭಾಳ ಲಕ್ಷಣ ಐತೆ ಅಂದ್ರೆ ಲಕ್ಷಣ ಇರ್ಬೇಕಂದ್ರೆ ಶಾರ್ಪ್ ಆಗಿರ್ಬೇಕು ಅಂತ. ಸೊ ಆ ಒಂದು ಕಾನ್ಸೆಪ್ಟ್ ಇತ್ತಲ್ಲ, ನಾನು ಮೋಸ್ಟ್ಲಿ ಆಯ್ಕೆ ಆಗಲ್ಲ, ಟ್ರೈ ಮಾಡೋದು ಕಾನ್ಫಿಡೆನ್ಸ್ ಜಾಸ್ತಿ, ಮಾಡ್ಬೇಕಂದ್ರೆ ಮಾಡ್ಬೇಕು, ಆಗ್ಬೇಕಂದ್ರೆ ಆಗ್ಬೇಕು. ಹೋದೆ. ಗೊತ್ತಿಲ್ಲ, ನನ್ನ ಹುಟ್ಟಿದ ಪರಿಸರದ ಪ್ರಭಾವನೋ ಅಥವಾ ನನಗೆ ಪಾಠ ಕಲಿಸಿದಂತ ನನ್ನ ಗುರುಗಳ ಪರಿಶ್ರಮ, ನನ್ನ ಕನ್ನಡ ಚೆನ್ನಾಗಿತ್ತು. ಸೊ ಉದಯ ಟಿವಿಗೆ ಹೋದೆ, ಬಹಳ ಜನ ಬಂದಿದ್ರು. ಅದರಲ್ಲಿ ಒಂದು ಅವಾಗ ತುಂಬಾ ಕ್ರೇಜ್ ಸೀರಿಯಲ್ ಆಕ್ಟರ್ಸ್ ಅವರು, ಅವ್ರನ್ನೆಲ್ಲ ನೋಡಿ ಬೆಚ್ಚಿ ಬಿದ್ದುಬಿಟ್ಟೆ ನಾನು. ಓ ದೇವ್ರಿ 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 ದೇವ್ರಿ, ಏನ್ ಚಂದ ಇದಾರೆ ಹುಡುಗರು ಬಿಟ್ಟು ನನ್ನಂತ ಕರ್ರಗಿರೋಳ್ನ ಎಲ್ಲಿ ಆಯ್ಕೆ ಮಾಡ್ತಾರೆ ಮುಗಿಯುತ್ತೆ, ಇನ್ನೇನ್ ಸುಮ್ಮನೆ ಒಂದು ಟ್ರೈ ಮಾಡಿದ್ರೆ ಆದ್ರೆ ಆಗ್ಲಿ, ಹೋದ್ರೆ ಹೋಗ್ಲಿ. ಸರಿ ಹೋದೆ. ಅಷ್ಟು ಜನರಲ್ಲಿ ನಾನು ಒಬ್ಳು ಸೆಲೆಕ್ಟ್ ಆಗಿದ್ದು. ನಾನು ಅಂದು ಇಂದು, ನನ್ನ 20 ಅಂದು ಇಂದು ವ್ಯತ್ಯಾಸ ಏನಂದ್ರೆ, ಅಂದು ನಿಜವಾದ ಪ್ರತಿಭೆಗೆ ಅವಕಾಶ ಇತ್ತು. ಅವಾಗ ನಿಜವಾಗ್ಲೂ ಕೂಡ ನಿಮ್ಮಲ್ಲಿರುವಂತಹ ಒಂದು ಒಳ್ಳೆಯ ಪ್ರತಿಭೆಗೆ ಜನ ಅಥವಾ ಪತ್ರಿಕೋದ್ಯಮದಲ್ಲಿ ಒಳ್ಳೆಯ ಅವಕಾಶಗಳಿತ್ತು. ನಾನು ನೋಡಿದ ಹಾಗೆ ಬೇರೆಯವರಿಗೆ ಬೇರೆ ಬೇರೆ ಕಹಿ ಘಟನೆಗಳ ಅನುಭವಗಳು ಇರಬಹುದು. ಸೊ ಅದಾದ್ಮೇಲೆ ನಾನು ಉದಯ ಟಿವಿಗೆ ಬಂದೆ. ಅಂದು ಹೇಗಿತ್ತು ಅಂದ್ರೆ, ಅಂದು TP ಓದ್ತಾ ಇದ್ವಿ ನಾವು. TP ಅಂದ್ರೆ ಬರೆದು ಕೊಡ್ತಿದ್ರು, ಅದು ಟೆಲಿಪ್ರಾಂಪ್ಟರ್ ಬರ್ತಾ ಇತ್ತು, ಅವ್ರು ಓಡಿಸ್ತಿದ್ರು, ನಾವು ಓದ್ತಿದ್ವಿ ಅಷ್ಟೇ. ಓದಾದ್ಮೇಲೆ ಒಂದ್ಸರಿ ಲುಕ್ ಅಂತ, ಲುಕ್ ಅಂದ್ರೆ ಹಿಂಗ್ ನೋಡ್ರಿ ಅಂದ್ರೆ ನಾವು ಹೇಳಿದ್ಮೇಲೆ ಹಿಂದ್ಗಡೆ ಪ್ಯಾಕೇಜ್ ಬರುತ್ತಲ್ಲ, ಅವು ಹಿಂಗ್ ನೋಡಿದ್ರೆ ನಾವು ನೋಡ್ತೀವಿ, ಜನನೂ ನೋಡ್ಬೇಕು ಅಂತ, ಅದು ಅಂದು ಇದ್ದದ್ದು ಅದು. ಸೊ ಟೆಲಿಪ್ರಾಂಪ್ಟರ್. ಅದಾದ್ಮೇಲೆ ಶಶಿಧರ್ ಭಟ್ರು ಸುವರ್ಣ ನ್ಯೂಸ್ ಚಾನಲ್ನ ಲಾಂಚ್ ಮಾಡ್ತಾ ಇದ್ರು. ಆಗ ಅವರು ಉತ್ತರ ಕನ್ನಡ ಜಿಲ್ಲೆಯವಳಾದ್ರೆ ನಾನು ಅದಕ್ಕೆ ಫೋನ್ ಮಾಡಿದ್ರು, ರಾಧಾ ಬರ್ತೀಯಾ ಅಂತ. ನನಗೆ ಸೀರೆ ಉಟ್ಟು ಉಟ್ಟು ಬೇಸರ, ಸೀರೆ ಪ್ರತಿ ಎಲ್ಲ ಯಾರು ನೆಂಟರು ಬರ್ತಾರೆ, ಆಂಟಿ ಇವತ್ತು ನಿಮ್ಮದೊಂದು ಸೀರೆ ಕೊಡ್ತೀರಾ, ನಿಮ್ದೊಂದು ಒಟ್ಟು ಸೀರೆ ಉಡ್ಬೇಕು, ಉದಯ ಟಿವಿಯಲ್ಲಿ ಸೀರೆ ಉಡ್ಬೇಕು. ನಾನು ಚಿಕ್ಕವಳು, ನನ್ನ ಹತ್ರ ಅಷ್ಟು ಸೀರೆ ಕಲೆಕ್ಷನ್ಸ್ ಇಲ್ಲ. ಸೀರೆ ಸೀರೆ ಸೀರೆಯಿಂದ ಬೇಸತ್ತು ಅಂದ್ರೆ ಬಹಳ ಜನ ಅವಕಾಶಗಳಿಗಾಗಿ, ಹಣಕ್ಕಾಗಿ, ಸಂಬಳಕ್ಕಾಗಿ ಚಾನಲ್ ಚೇಂಜ್ ಮಾಡ್ತಾರೆ. ಆದ್ರೆ ನಾನು ಸೀರೆ ಸಲುವಾಗಿ ಚೇಂಜ್ ಮಾಡಿದ್ದೆ ಉದಯ ಟಿವಿ. ದಿನಕ್ಕೊಂದು ಸೀರೆ ಎಲ್ಲಿ ತರೋದು? ಅಯ್ಯೋ, ಎಲ್ಲಾದ್ರೂ ಫಂಕ್ಷನ್ ಬರ್ಬೇಕಾದ್ರೆ ಅಯ್ಯೋ ಸೀರೆ ಇಲ್ಲ, ಸೀರೆ ಇಲ್ಲ ಅಂತ. ಆಮೇಲೆ ಮ್ಯಾನೇಜ್ ಮಾಡೋದು ಬಹಳ ಕಷ್ಟ. ಸೀರೆ ಉಟ್ಕೊಂಡ್ರೆ ಹಿಂಗೇ ಕೂತ್ಕೊಂಡು ಹಿಂಗೆ ಆಡಬಾರ್ದು, ಕೂದಲು ಅಲಗಾಡಬಾರ್ದು, ಅದಾಡಬಾರ್ದು, ಬರೀ ಬಾಯ್ ಅಷ್ಟು ಹಿಂಗೆ ನಗಬೇಕು, ಹಿಂಗೆಲ್ಲ ಇರ್ತಾವ ಭಾಳ. ಅದೇ ನೀವು ಬ್ಲೇಸರ್ ಹಾಕಿದ್ರೆ ಹೆಂಗೆ ಬೇಕಾದ್ರೂ ಕೈ ಅಳ್ಳಾಡಿಸ್ಬೋದು, ಹೆಂಗ್ ಬೇಕಾದ್ರೂ ಬರ್ಕೋಬೋದು, ಹೆಂಗ್ ಬೇಕಾದ್ರೂ ಮಾತಾಡ್ಬೋದು. ಸೊ ಈ ಒಂದು ಚೇಂಜ್ ಓವರ್ಗೆ ನಾನು ಸುವರ್ಣ ನ್ಯೂಸ್ಗೆ ಬಂದೆ. ಸುವರ್ಣ ನ್ಯೂಸ್ಗೆ ಬಂದಾಗ ಸುವರ್ಣ ನ್ಯೂಸ್ ಇನ್ನು ಲಾಂಚ್. ಸೊ ಸುವರ್ಣ ನ್ಯೂಸಲ್ಲಿ ನನ್ನ ನಿಜವಾದ ಪತ್ರಿಕೋದ್ಯಮ ಜೀವನ ಆರಂಭ ಆಯಿತು ಅಂತ ಹೇಳ್ಬೋದು. ಯಾಕೆ ಅಂದರೆ ಅರ್ಧ ತಾಸಿಗೆ ಒಂದು 5 ನಿಮಿಷದ ನ್ಯೂಸ್ ಇತ್ತು. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಒಂದು ನ್ಯೂಸ್ ಬುಲೆಟಿನ್ ಇರ್ತಾ ಇತ್ತು. ರಾಜೀವ್ ಚಂದ್ರಶೇಖರ್ ಅವರು ಸುವರ್ಣ ನ್ಯೂಸ್ನ ಓನರು, ಶಶಿಧರ್ ಭಟ್ರು ಮುಖ್ಯ ಸಂಪಾದಕರಾಗಿ ಚಾನಲ್ನ ನಡೆಸ್ತಾರೆ. ಈ ಸಂದರ್ಭದಲ್ಲಿ ನನಗೆ ಕಲರ್ ಕಾಂಪ್ಲೆಕ್ಷನ್ ಜಾಸ್ತಿ. ನಮ್ಮ ಮನೆಗೂ ಅಷ್ಟೇ, ನಮ್ಮ ಗಂಡನ ಮನೆ, ಏ ಹುಡುಗಿ ಭಾಳ ಕರ್ರಗದಾಳೆ, ಹುಡುಗಿ ಕೆಟ್ಟ ಕರ್ರಗದಾಳೆ. ಯಾಕಂದ್ರೆ ನಮ್ಮ ಇವರು ಗಂಡನ ಮನೆಯಲ್ಲಿ ಕರ್ರಗಿರೋರು ಇಲ್ಲ, ಎಲ್ಲ ಬೆಳ್ಳಗೆ ಇದ್ದಾರೆ. ಅವರು ಉತ್ತರ ಕರ್ನಾಟಕದವರು, ಗದಗ್ನವರು. ಸೊ ನನಗೆ ಅದೊಂದು ಭಾಳ ಹುಟ್ಟದಾಗಿಂದ ಇರಲಿಲ್ಲ ನಂಗೆ ಕಲರ್ ಕಾಂಪ್ಲೆಕ್ಷನ್, ಕಪ್ಪಗಿದ್ದೀನಿ ಅಂತ. ಯಾವಾಗ ಗಂಡನ ಮನೆಗೆ ಹೋದೆ ಅವಾಗಲೇ ಗೊತ್ತಾಯ್ತು ಭಾಳ ಕರ್ರಗಿದ್ದೀನಿ ಅಂತ. ಸೊ ನನಗೆ ಯಾವಾಗ ಜಾಸ್ತಿ ಮೇಕಪ್ ಹಚ್ಕೊಳ್ಳೋದು ಹುಚ್ಚು, ಬೆಳ್ಳಗೆ ಕಾಣ್ಬೇಕಿದೆ, ಬೆಳ್ಳಗೆ ಕಾಣ್ಬೇಕು, ಬೆಳ್ಳಗೆ. ಅದಾದ್ಮೇಲೆ ಒಂದಿನ ಏನಾಗುತ್ತೆ, ರಾಜೀವ್ ಚಂದ್ರಶೇಖರ್ ಅವರು ಇದ್ದಕ್ಕಿದ್ದಂತೆ ಬೆಳಗಿನ ಬುಲೆಟಿನ್ ನೋಡ್ತಾರೆ. ನೋಡಿದಾಗ ಅತಿಯಾದ ಮೇಕಪ್ಪು, ಕೆಂಪು ಲಿಪ್ಸ್ಟಿಕ್ಕು, ಅವ್ರು ತಡ್ಕೊಳಕ್ಕಾಗಲ್ಲ. ಶಶಿಧರ್ ಭಟ್ರು ಫೋನ್ ಮಾಡಿದ್ರು, ಏ ತೆಗೆದು ಬಿಸಾಕ್ರಿ ಹುಡುಗಿನ, ಏನ್ರಿ ಅವಳು ಹಂಗೆ, ಅವಳು ಹೆಂಗೆ ಹೆಂಗಂದ್ರೆ ಹೆಂಗೆ ಬರ್ತಾಳೆ ಹುಡುಗಿ, ಚೆನ್ನಾಗಿಲ್ಲ ತೆಗೀರಿ ಅಂತ. ಆವಾಗ ಶಶಿಧರ್ ಭಟ್ರು, ಇಲ್ಲ ಇಲ್ಲ ಸರ್, ಅವಳು ತುಂಬ ಪ್ರತಿಭೆ ಇದೆ, ಹೇಳ್ತೀನಿ ಅಂತ. ಆಗ ನಾನು ಜರ್ನಲಿಸಮನ್ನು ಸೀರಿಯಸ್ ಆಗಿ ತಗೊಂಡೆ. ಎಸ್, ನಾನು ಬಂದಿರೋದು ಏನೋ ಮಾಡೋಕ್ಕಾಗಲ್ಲ ಅಂತ ಚೆಂದ ತೋರ್ಸೋಕ್ಕಲ್ಲ, ನಾನು ಏನು ಅಂತ ತೋರಿಸ್ಬೇಕು ಅಂತ. ಆವಾಗ 2020 ಸರ್ಕಾರ, ಭಾಳ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್. ಸೊ ಪೊಲಿಟಿಕ್ಸ್ ಅನ್ನೋದು ಗಂಡು ಮಕ್ಕಳು ಅಷ್ಟೇ ಹೇಳಬೇಕು, ಗಂಡು ಮಕ್ಕಳು ಹೇಳಿದ್ರಷ್ಟೇ ಅದಕ್ಕೆ ಸೀರಿಯಸ್ನೆಸ್, ಹೆಣ್ಮಕ್ಳು ಹೇಳಿದ್ರೆ ಅಷ್ಟು ಸೀರಿಯಸ್ ಆಗಿ ಜನರಿಗೆ ಹೋಗಲ್ಲ ಅನ್ನೋ ಕಾನ್ಸೆಪ್ಟ್ ಅವಾಗ. ಈಗಲೂ ಭಾಳ ಚಾನಲಲ್ಲಿ ಅದಿದೆ. ಹೆಣ್ಮಕ್ಳಿಗೆ ಭಾಳ ಪಾಲಿಟಿಕ್ಸ್ ಎಲ್ಲ ಕೊಡಲ್ಲ. ಬರೀ ಈ ಮೆಟ್ರೋ ಹೋದ್ರಿ, ಸಿನಿಮಾ ಹೋದ್ರಿ, ನಗ್ನಗ್ತಾ ಎಷ್ಟು ಚೆನ್ನಾಗಿ ನೀವು ನಗತ್ತೀರಿ, ಎಷ್ಟು ಸರಿ ಕಣ್ಣು ಹೊಡಿತೀರಿ, ಎಷ್ಟು ಸರಿ ಈ ಥರ ಇರುತ್ತೆ. ಒಂದು ಗ್ಲಾಮರಸ್ ಗೊಂಬೆಗಳು, ಗ್ಲಾಮರಸ್ ಆಗಿ ಹೇಳ್ಬೇಕಷ್ಟೇ. ನೋಡಕ್ ಚಲೋ ಇರ್ಬೇಕು, ಒಳ್ಳೆ ಬಟ್ಟೆ ಹಾಕೋಬೇಕು, ಅವಾಗ ಅವಾಗ ಒಂದು ಸ್ಮೈಲ್ ಕೊಡ್ತಿರ್ಬೇಕು, ಇಷ್ಟಕ್ಕೆ ಸೀಮಿತ. ಆದ್ರೆ ಹಾರ್ಡ್ ಕೋರ್ ಪಾಲಿಟಿಕ್ಸ್ ಅವ್ರ ಕೈಯಲ್ಲಿ ಆಗಲ್ಲ ಅಂತ. ಸೊ ನಾನು ಅನ್ಕೊಂಡೆ, ಇಲ್ಲ ನಾನು ಏನೋ ಒಂದು ಮಾಡಬೇಕು ಅಂತ. ಸೊ ಏನು ಮಾಡಿದೆ ನಾನು, ಎಲ್ಲ ಇಡೀ ಕರ್ನಾಟಕದ ಕ್ಷೇತ್ರಗಳು ಎಷ್ಟಿದಾವೆ ಎಲ್ಲ ತಗೊಂಡೆ, ಎಲ್ಲ ಪ್ರಿಂಟ್ ತಗೊಂಡೆ. ಪ್ರಿಂಟ್ ತಗೊಂಡು ದಿನಕ್ಕೊಂದು ಕ್ಷೇತ್ರ ಓದೋದು, ಸುಳ್ಳೇ ಓದೋದು, ದಿನಕ್ಕೊಂದು ಕ್ಷೇತ್ರ. ಸಮಾಜ ವಿಜ್ಞಾನ, ನಮ್ದು ಸಮಾಜ 8ನೇ ಕ್ಲಾಸ್, 9ನೇ, 10 ಕ್ಲಾಸ್, 10ನೇ ಕ್ಲಾಸ್, ಅದನ್ನು ಸೀರಿಯಸ್ ಆಗಿ ಓದಿದ್ರೆ ಪತ್ರಿಕೋದ್ಯಮಿಗಳು ಯಾರ್ಯಾರಿದ್ದಾರೆ ಅವ್ರು ಒಳ್ಳೆ ಫ್ಯಾಂಟಾಸ್ಟಿಕ್ ಪೊಲಿಟಿಕಲ್ ರಿಪೋರ್ಟರ್ ಆಗ್ತಾರೆ. 8ನೇ ಕ್ಲಾಸ್, 9ನೇ ಕ್ಲಾಸ್, 10ನೇ ಕ್ಲಾಸ್. ಸೊ 8ನೇ ಕ್ಲಾಸ್, 9ನೇ ಕ್ಲಾಸ್, 10ನೇ ಕ್ಲಾಸ್ ಬುಕ್ ತರಿಸಿದೆ, ತರಿಸಿ ಓದಿದೆ ಓದಿದೆ ಓದಿದೆ. ಯಾರು ಲಾಸ್ಟ್ ಟೈಮ್ ಗೆದ್ದಿದ್ದು, ಈ ಸರಿ ಯಾರು ನಿಂತಾರ, ಮುಂದೆ ಯಾರು ನಿಂತಾರ, ಇಡೀ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಹಿಂಗೆ PhD ಮಾಡಿದೆ ಅನ್ಬೋದು. ನಮ್ಮ ಮನೆ ಎಲ್ಲರೂ ಹೇಳೋರು, ಇಷ್ಟು ಓದಿಯಲ್ಲ IAS ಆದ್ರೂ ಬರೆಯತ್ಲ, ಇಷ್ಟು ಓದಿ ಏನ್ ನೀನು 9,000 10,000 ಸಂಬಳಕ್ಕೆ ಯಾಕೆ ಓದ್ತೀಯ, IAS ಆದ್ರೂ ಬರೆಯತ್ತ. ಸೊ ಅಷ್ಟು ಕಷ್ಟಪಟ್ಟು ಓದಿ ತಿಳ್ಕೊಂಡು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟೆ ಅಂತ ಅನ್ಸುತ್ತೆ. ಯಾರು ತೆಗೀರಿ ಅಂದಿದ್ರು, ಯಾರು ರಾಜೀವ್ ಚಂದ್ರಶೇಖರ್ ಅವರು, ಅವರೇ ಬಂದು ನನಗೆ the best employee award ಕೊಟ್ಟರು ಸುವರ್ಣ ನ್ಯೂಸಲ್ಲಿ. 3 ಜನಕ್ಕೆ. ಯಾರ್ಯಾರು? ಅಜಿತ್ ಹನುಮಕ್ಕನವರು ಅವಾಗ ಕ್ರೈಮ್ ರಿಪೋರ್ಟಿಂಗ್ ಬರೀತಿದ್ರು. ಅಜಿತ್ ಹನುಮಕ್ಕನವರು, ನಾನು ಮತ್ತೆ ಪ್ರೀತಮ್ ಕೆಮ್ಮಾಯಿ ಅಂತ. ನಾವು 3 ಜನಕ್ಕೆ ಅವರು the best employee ಅಂತ ಅವಾರ್ಡ್ ಕೊಟ್ಟರು. ಆಗ ನಾನು ಕ್ರೈಮ್ ರಿಪೋರ್ಟರ್ ಅಂತ ಮಾಡ್ತಾ ಇದ್ದೆ. ಕ್ರೈಮ್ ರಿಪೋರ್ಟರ್ ಅಂತ ಮಾಡುವಾಗ ಒಂದು ಲೈನ್, ಕಳ್ಳನ ಹೆಂಡತಿ ಯಾವತ್ತಿದ್ರು ಮುಂಡೆ ಅಂತ ಒಂದು ಲೈನ್. ನನಗೆ ಅದರ ಗಂಭೀರತೆ ಗಾಂಭೀರ್ಯತೆ ಏನೂ ಗೊತ್ತಿಲ್ಲ. ಓದ್ಬೇಕು, ಓದಿದೆ ಅತ್ಲಾಗ ಏನು ಬರ್ತಿರ್ತಾರೆ ಚಲೋ, ಹೆಂಗಂದ್ರೆ ಜನ ಹಂಗ ಬುಲೆಟ್ ಹೊಡೆದಂಗೆ ಓದ್ಬೇಕು ಅಷ್ಟೇ ಹೊರತು ಅದ್ರಾಗ ಏನೈತಿ ಏನ್ ಬರ್ತಾರೆ ಗೊತ್ತಿಲ್ಲ. ಸೊ ಆ ಒಂದು ಏನು ಆ ಪದ ಬಳಸಿದಂತ ಆ ಒಂದು ಸಮಾಜ ಮತ್ತೆ ಆ ಒಂದು ವ್ಯಕ್ತಿ ಯಾರಿದ್ದಾರೆ ಅವ್ರ ಫ್ಯಾಮಿಲಿ ಎಲ್ಲ ಬಂದ್ಬಿಟ್ರು ದಂಡೆ. ಹೆಣ್ಮಕ್ಳ ಬಗ್ಗೆ ಗೌರವ ಇಲ್ಲ, ಒಬ್ಬ ಹೆಣ್ಮಗಳಾಗಿ ನೀನು ಹಿಂಗಂತೀಯ, ಹೆಣ್ಮಗಳ ಅಂದ್ರೆ ಗಂಡ ಸತ್ರ ಅವ್ನು ಹಿಂಗೆ ಕರಿಬೇಕಾ, ಅದೊಂದು ಬೈಗುಳ, ನಂಗೆ ಗೊತ್ತಿಲ್ಲ. ಸೊ ಅವಾಗ ಗೊತ್ತಾಯ್ತು ನನಗೆ ನನ್ನ ಸಾಮಾಜಿಕ ಜವಾಬ್ದಾರಿ ಎಷ್ಟೈತಿ. It's not just fantasy, ನನಗೂ ಒಂದು ಜವಾಬ್ದಾರಿ ಇದೆ. ನಾನು ಸಾರ್ವಜನಿಕ ವಲಯದಲ್ಲಿ ಬೇಕೋ ಬೇಡವೋ, ಸಂಬಳಕ್ಕಾಗೋ ಅಥವಾ ಇನ್ಯಾವುದಕ್ಕೋ ನಾನು ಈ ಫೀಲ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಕರೆಕ್ಟ್, ಬಟ್ ನನಗೂ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ. ಏನ್ ಬೇಕು ಬಾಯಿ ಬಂದಂತೆಲ್ಲ ಮಾತಾಡೋಕ್ಕಾಗಲ್ಲ. ಸೊ ನನಗೂ ಜವಾಬ್ದಾರಿ ಇದೆ ಮತ್ತು ನನ್ನನ್ನು ಕಟ್ಕಟೆಯಲ್ಲಿ ನಿಲ್ಲಿಸೋದಕ್ಕೆ ಸಮಾಜ ಕೂಡ ಎಚ್ಚರವಾಗಿದೆ ಅನ್ನೋದು ನನಗೆ ಅರ್ಥ ಆಯ್ತು. ಸೊ ಅವತ್ತಿಂದ ನಾನು ಇಲ್ಲ, ನಾನು ಏನು ಮಾತಾಡ್ತೀನಿ ಅದನ್ನ ನಾನು ಅರ್ಥ ಮಾಡ್ಕೊಂಡು ಮಾತಾಡ್ತೀನಿ.
ಮತ್ತು ಪ್ರಜ್ಞಾಪೂರ್ವಕವಾಗಿ ಮಾತಾಡ್ತೀನಿ. ಮತ್ತು ನಾನು ಏನೇ ಮಾತಾಡಿದ್ರು ಅದು ನನ್ನ ಸ್ವಂತ ಹಿತಾಸಕ್ತಿಗೆ ಆಗಬಾರ್ದು, ಅದು ಸಮಾಜದ ಹಿತಕ್ಕೆ ಆಗಬೇಕು ಅಂತ ಅವತ್ತು ತೀರ್ಮಾನ ಮಾಡಿದವಳು. ಇವತ್ತಿನವರೆಗೆ ಆ ಒಂದು ಓಟದಲ್ಲಿ ನಿರಂತರವಾಗಿ ಓಡ್ತಾ ಇದ್ದೀನಿ. ಅಂದು ಇಂದು ಬದಲಾಗಿದ್ದು ಏನು ಅಂತಂದ್ರೆ ಬಹಳಷ್ಟು ಬದಲಾವಣೆಗಳಾಗಿವೆ. ಅದಾದ್ಮೇಲೆ ನಾನು ರಂಗನಾಥ್ ಸರ್ ನನ್ನ 6 ವರ್ಷ ಸುವರ್ಣ ನ್ಯೂಸಲ್ಲಿ ಮಾಡಿದೆ. ಆಮೇಲೆ ರಂಗನಾಥ್ ಸರ್ ಕರ್ಕೊಂಡು ಬಂದರು. ಇವತ್ತು ನಾನು ಏನಿದ್ದೀನೋ ಅಥವಾ ನನ್ನನ್ನು ಹೇಗೆ ಗೌರವಿಸ್ತೀರೋ ಅಥವಾ ಹೇಗೆ ನನ್ನನ್ನು ನೀವು ಶ್ಲಾಘಿಸ್ತೀರೋ, ಆಲ್ ಕ್ರೆಡಿಟ್ ಏನು ಅಂತಂದ್ರೆ ಅದೆಲ್ಲ HR. Ranganath sir ಅವರಿಗೆ ಸಲ್ಲಬೇಕು. ಅವರೊಂಥರ ಎನ್ಸೈಕ್ಲೋಪೀಡಿಯಾ ಇದ್ದಂಗೆ, ನಡೆದಾಡುವ ಗೂಗಲ್ ಇದ್ದಂಗೆ. ಅದೇನು ಅಂತಾರಲ್ಲ, ಹೂವಿನ ಜೊತೆ ದಾರಾನೋ ನಾರು ಸ್ವರ್ಗ ಸೇರು ಅಂತ. ಹಂಗೆ ಅವ್ರ ಪಕ್ಕ ಕೂತ್ರೆ ಸಾಕು, ನೀವು ಓದ್ಬೇಕಾಗಿಲ್ಲ, ರಾತ್ರಿ ಆಗಲ್ಲ, ಅವ್ರ ಪಕ್ಕ ಕೂತ್ರೆ ಸಾಕು, ನೀವು ಪ್ರಕಾಂಡ ಪಂಡಿತರಾಗ್ಬಿಡ್ತೀರಿ. ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ದೇವ್ರ ಅದೇನು ಕೊಟ್ಟಿದಾರೋ ಅವ್ರ ಮೈಂಡಲ್ಲಿ ಕಂಪ್ಯೂಟರ್ ಇಟ್ಟು ಕಳ್ಸಾರೋ ಗೊತ್ತಿಲ್ಲ ಅವ್ರ ಬ್ರೈನಲ್ಲಿ. Is ultimate. ಅವ್ರ ಜೊತೆ ಕೂತಂತಹ ಪ್ರತಿಯೊಂದು ಕಾರ್ಯಕ್ರಮ ಅದು ಒಂಥರ ಅದು ನಿಮ್ಗೆ ಗೊತ್ತೇ ಗೊತ್ತಿಲ್ಲದಂಗೆ ನಿಮಗೆ ಒಂದು ಜ್ಞಾನದ ಭಂಡಾರ ಅದು ತುಂಬ್ತಾನೆ ಹೋಗುತ್ತೆ. ಸೊ ಹೀಗಾಗಿ ಹಾಗಂತ ನನಗೆ ಅವಕಾಶಗಳನ್ನು ಕೊಟ್ಟಂತಹ ಅದು ಜಯಶ್ರೀ ಅವರಾಗಿರ್ಬೋದು, ಶಶಿಧರ್ ಭಟ್ರಾಗಿರ್ಬೋದು, ನನ್ನ ಈ ಒಂದು ಪತ್ರಿಕೋದ್ಯಮ ಲೈಫ್ನಲ್ಲಿ ಬಹಳಷ್ಟು ಜನ ನನ್ನ ಬೆನ್ನಟ್ಟಿದ್ದಾರೆ, ಇಲ್ಲ ಅಂತ ನಾನು ಹೇಳಿಲ್ಲ. ಬಟ್ ರಂಗನಾಥ್ ಸರ್ ಮೂಡಿಸಿರೋ ಛಾಪು ನನ್ನ ಒಂದು ಪತ್ರಿಕೋದ್ಯಮ ಜೀವನದಲ್ಲಿ ನಾನು ಎಂದೂ ಮರೆಯಲ್ಲ. ಸೊ ಅಂದು ಯಾವ ಒತ್ತಡಗಳಿರಲಿಲ್ಲ. ಅಂದು ನೀನ್ ಹಿಂಗೆ ಮಾತಾಡಬೇಕು, ನೀನ್ ಇವ್ರ ಪರವಾಗಿ ಮಾತಾಡಬೇಕು, ನೀ ಅವ್ರ ಪರವಾಗಿ ಮಾತಾಡಬೇಕು, ನೀನು ಹಿಂದೂ ಪರವಾಗಿ ಮಾತಾಡಬೇಕು, ನೀ ಮುಸ್ಲಿಂ ಪರವಾಗಿ ಮಾತಾಡಬೇಕು, ನೀ ಕಾಂಗ್ರೆಸ್ ಪರವಾಗಿ ಮಾತಾಡಬೇಕು, ನೀ JDS ಪರವಾಗಿ ಮಾತಾಡಬೇಕು, BJP ಪರ, 6 ಕೊಟ್ರೆ ಅತ್ತೆ ಕಡೆ ಮಾತಾಡಬೇಕು, 3 ಕೊಟ್ರೆ ಸೊಸೆ ಕಡೆ ಮಾತಾಡಬೇಕು ಅಂತ ಹೇಳುವಂತ ಒತ್ತಡ ಇರಲಿಲ್ಲ. ಬೇರೆಯವ್ರಿಗಿತ್ತೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಇರಲಿಲ್ಲ. ಉದಾಹರಣೆಗೆ ಒಬ್ರು ಒಂದು ಬಹಳ ಟೈಮ್ ತಗೊಳ್ತಾ ಇದ್ದೀನಿ, I am sorry. Public ಟಿವಿಯಲ್ಲಿ ನಾನು ಕೆಲಸ ಮಾಡುವಾಗ ಹಿಂಗೆ ಒಬ್ರು ಕಾಂಗ್ರೆಸ್ ಲೀಡರ್ ಬಂದಿದ್ರು. ಭಾಳ ಮಾತಾಡ್ತಾರೆ, ಅವ್ರ ಹೆಸರು ಹೇಳಕ್ ಹೋಗಲ್ಲ, ಕೆಟ್ಟ ಮಾತಾಡ್ತಾರೆ. ನಮ್ಮ ಕಡೆ ಭಾಷೆಯಲ್ಲಿ ಕೆಟ್ಟ ಅಂದ್ರೆ ಕೆಟ್ಟ ಮಾತಾಡ್ತಾರೆ, ಕೆಟ್ಟ ಅಂದ್ರೆ ಭಾಳ, ಮತ್ ಕೆಟ್ಟ ಅಂದ್ರೆ ಕೆಟ್ಟದಾಗಿ ಅಲ್ಲ, ಏ ಭಾಳ ಕೆಟ್ಟ ಬೆಳ್ಳಗಿದಾಳ ಅಂದ್ರೆ ಭಾಳ ಅಂತ, ಬಹಳ. ಸೊ ಕೆಟ್ಟ ಮಾತಾಡ್ತಾರೆ ಅವರು. ಒಂದು ತೀರ್ಥಹಳ್ಳಿಯಲ್ಲಿ ಒಂದು ರೇಪ್ ಆಗಿತ್ತು. ಸೊ ಅದ್ರದ್ದೊಂದು ಕಾರ್ಯಕ್ರಮ ಕೊನೆಗೆ ಆ ಮನುಷ್ಯ ಲೇಟಾಗಿ ಬಂದವನೇ ಕಿಮ್ಮನೆ ರತ್ನಾಕರ್ ಅವರು ಮಾತಾಡಿದ್ರು. ನಂದೇ ಸರ್, ಕಿಮ್ಮನೆ ರತ್ನಾಕರ್ ಅವರು ಆಲ್ರೆಡಿ ನಿಮ್ಮ ಪಕ್ಷದಿಂದ ಮಾತಾಡಿದ್ದಾರೆ, ಸೊ ನೀವು ಲಾಸ್ಟ್ ಕೊನೆಯದಾಗಿ ಏನ್ ಹೇಳ್ತೀರಿ? ಏ ಲೂಸು, ಏ ಲೂಸ್ ತರ ಮಾತಾಡ್ತಾ ಇದೀಯಾ, ನೀನ್ ಎಂತ ಲೂಸ್ ಅಂತ ನನಗ್ ಗೊತ್ತಿಲ್ವಾ ಅಂತ ಆನ್ ಏರಲ್ಲಿ ಟಿವಿಯಲ್ಲಿ ಅಂತ ಇದ್ದಾರೆ. ಏನ್ ಮಾಡ್ಲಿ, ಒಂದು ಬೈದ್ರೆ ಮಾತ್ರ ಅನ್ನ ಸರ್ ನಿಂಗೆ ಗೊತ್ತಿಲ್ಲ, ಹಿರಿಯರು ಕಿರಿಯರು ಅನ್ನೋದು ನಿಂಗೆ ಭೇದ ಭಾವ ಗೊತ್ತಿಲ್ಲ, ಹೆಂಗಂದ್ರೆ ಮಾತಾಡ್ ಬಾಯಿಗೆ ಬಂದಿದ್ದ ಅಂತ ಬೈತಾರೆ. ಮಾತಾಡಿಲ್ಲ ಅಂದ್ರೆ ನನ್ನ ಮರ್ಯಾದೆ ಹೋಗುತ್ತೆ.
ನಾ ಏನ್ ಕಮ್ಮಿ ಬಿದ್ದೀನಿ, ಯಾರ ಕೈ ನಾನು 1 ರೂಪಾಯಿಗೋಸ್ಕರ ಯಾರ ಹತ್ರನೂ ಕೈ ಚಾಚಿಲ್ಲ. ಏನಂದ್ರೆ ಏನಿಲ್ಲ, ನಮ್ಮ ನಾವು ಅವಮಾನ ಸಹಿಸ್ಕೊಳಕ್ಕಾಗಲ್ಲ ಅಂತ ಬಹಳ ಒಂಥರ ಅಳು ಬಂದಂಗೆ ಆಗ್ತಿತ್ತು. ಹತ್ರ ನಮ್ಮ ಜನರ ಮುಂದೆ ಮರ್ಯಾದೆ ಹೋಗುತ್ತಂತೆ ತಡ್ಕೊಂಡು ಕೂತಿದ್ದೆ. ಎಲ್ಲಿ ಕೇಳಿ ರಂಗನಾಥ್ ಸರ್ EP ಅಂದ್ರೆ ಇಯರ್ಫೋನ್ ಇರುತ್ತೆ ನಮಗೆ, ಅಂದ್ರೆ ಒಂದು ಪ್ಯಾನಲ್ ಕಂಟ್ರೋಲ್ ಇರುತ್ತೆ, ಒಂದೊಂದು ರೂಮ್ ಇರುತ್ತೆ, ಅಲ್ಲಿಂದ ನಮ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಿರ್ತಾರೆ ಕಿವಿ. ಈಗ ಬ್ರೇಕ್ ತಗೋತೀವಿ, ಲೈವ್ ತಗೋತೀವಿ, ಅವೆಲ್ಲ ನಮ್ಗೆ ಇನ್ಸ್ಟ್ರಕ್ಷನ್. ನಾವ ಸ್ವಯಂ ಸಮುದ್ರ ನಾವು ಈ ಬ್ರೇಕ್ ತಗೊಳ್ತೀನಿ ಅಂತ ಹೇಳಕ್ಕಾಗಲ್ಲ, ಅವ್ರು ಹೇಳಿದ್ರಷ್ಟ ನಾವು ಹೇಳೋಕ್ಕಾಗಲ್ಲ. ಸೊ ಉಳಿದಿದ್ದೆಲ್ಲ ನೀವೇ ಮಾತಾಡಿ. ಆಮೇಲೆ ಕಿವಿ ಹತ್ರ ಬಂದು, ಏಯ್ ಏನ್ ನಿಮ್ಮ ಮತ್ತೆ ಮಗ ನಾನು ಮತ್ತೆ ಓಡಿಸೋ ನನ್ನ ಮಗನ ಕಳಿಸ್ ಸ್ಟುಡಿಯೋಯಿಂದ, ಗೆಟ್ ಔಟ್ ಅನ್ಬೇಕು ಅಂತ ರಂಗನಾಥ್ ಸರ್, ಗೆಟ್ ಔಟ್ ಅನ್ನು ಕಳಿಸೋಣ ಅಂತ. ಸರಿ ಅಂತ ನಾನು, ಸರ್ ಭಾಳ ಸಾಕಾಯ್ತು, ಎದ್ದು ನಡಿ, ಸಾಕು ಬಿಡ್ರಿ ಎದ್ದವ್ರಿ ಅಂದ್ಬಿಟ್ಟೆ. ಎದ್ದು ಹೋದ್ರು. ಸೊ ಒತ್ತಡ ಇರಲಿಲ್ಲ. ಆಗ ಪತ್ರಕರ್ತರ ಘನತೆ, ಗೌರವ, ಮಾನ ಕಾಪಾಡುವಂತಹ ಮಾಲೀಕರು ಮತ್ತು ಸಂಪಾದಕರು ಇದ್ದರು. ಈಗೇನಾಗಿದೆ? ಈಗೇನಾಗಿದೆ ಹಂಗಂತ ನನಗೆ ಯಾರು ನನಗೆ ಒತ್ತಡ ಹಾಕಿ ನಾ ಕೇಳೋಳಲ್ಲ ನಾನು. ಸಾಧ್ಯನೇ ಇಲ್ಲ. ಏ ಹಿಂಗ್ ಮಾಡ್ಬೇಕು, ಪೇಪರ್ ಹಿಂಗ್ ತೋರ್ಬೇಕು, ಹಿಂಗ್ ಕೈ ಎತ್ತಬೇಕು, ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ತಗ ಮಾಡ್ಬೇಕು, ನಾ ಮಾಡಲ್ಲ. ನಾನ್ ಹೆಂಗ ಮಾಡ್ಬೇಕು ನಾನು ಅದನ್ನೇ ಮಾಡ್ಬೇಕು. ಯಾರೇ ಆಗ್ಲಿ ನನಗೆ ನೀ ಹಿಂಗ್ ಮಾತಾಡ್ಬೇಕು, ಹಿಂಗ್ ಡೈರೆಕ್ಟ್ ಮಾಡಕ್ಕಾಗಲ್ಲ. ವಿಷಯ ಏನಿದೆ ಹೇಳು, ನಾ ಮಾತಾಡ್, ನಂಗೆ ಗೊತ್ತಿದೆ, ನಂಗೆ ಅನುಭವ ಇದೆ. ಯಾಕಂದ್ರೆ ನಾನು ಎಲ್ಲ ನೋಡೀನಿ, ಎಲ್ಲಾ ತರ ಜೀವನದಲ್ಲಿ ಎಲ್ಲಾ ಅನುಭವಿಸ್ತೀನಿ, ನನಗೆಲ್ಲ ಗೊತ್ತು. ಸೊ ಈ ತರ ಬಟ್ ಬರ್ತಾ ಬರ್ತಾ ನಾನು ಅನುಭವಿಸದೇ ಇದ್ರು ನನ್ನ ಜೊತೆ ಕೆಲಸ ಮಾಡೋ ಬಹಳಷ್ಟು ಪತ್ರಕರ್ತರು ಹೇಳೋದೇನಂದ್ರೆ ಒತ್ತಡ, ಪೊಲಿಟಿಕಲ್ ಪ್ರೆಷರ್, ಬೂಟ್ ನೆಕ್ಕಬೇಕು, ಜೈ ಅನ್ಬೇಕು, ಹಿಂಗೆ ಅನ್ಬೇಕು, ಹಂಗೆ ಅನ್ಬೇಕು. ಬಹಳ ಜನ ಪತ್ರಕರ್ತರು ಅದನ್ನ ಅನುಭವಿಸ್ತಾರೆ. ಹಿಂದಿತ್ತೋ ಇಲ್ವೋ ನಾನ್ ನೋಡ್ದಂಗೆ ಇರ್ಲಿಲ್ಲ, ಬಟ್ ನಾನ್ ನೋಡ್ತಾ ಇರುವ ಹಾಗೆ ಅದು ಬಂದಿದೆ ಈಗ. ಸೊ ನೀವು ಹಿಂದೂಗಳು ಇವಾಗ ಎಲ್ಲರಿಗೂ ಒಂದು ಆತ್ಮಸಾಕ್ಷಿ, ಒಂದು ಪ್ರಜ್ಞೆ ಇರುತ್ತೆ. ತಪ್ಪು ಸರಿ ಅನ್ನೋದು ನಿಮಗ್ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಆತ್ಮಕ್ಕೆ ಗೊತ್ತಾಗ್ಬಿಡುತ್ತೆ. ನೀವು ತಪ್ಪು ಮಾಡ್ತಿದ್ರೆ ಅದು ನಿಮ್ಗೆ ಕೊಂದು ಕೊಂದು ಇರೋದು ಸಾಯಿ, ತಪ್ಪು ಮಾಡ್ತೀವಿ, ತಪ್ಪು ಮಾಡ್ತೀವಿ ಸಾಯಿಸ್ತಿರುತ್ತೆ. ದೇವ್ರ ಮುಂದೆ ಅಯ್ಯೋ ದೇವರೇ ತಪ್ಪಾಯ್ತು ಅಂತ ಅಟ್ಲೀಸ್ಟ್ ದೇವ್ರ ಹತ್ರ ಆದ್ರೂ ಹೇಳ್ತೀವಿ. ಹಂಗೆ ಗೊತ್ತಿದ್ರು ಸಹಿತ ನೀನು ಇದನ್ನೇ ಮಾತಾಡು, ಇದನ್ನೇ ಮಾತಾಡು. ಯಾಕೆ ಅಂದ್ರೆ ಸರ್ ಹೇಳ್ತಾರೆ, ಸರ್ಕಾರಗಳನ್ನು ಉರುಳಿಸುವ ಶಕ್ತಿ ಪತ್ರಿಕೋದ್ಯಮದ ನಾಲ್ಕನೇ, ಪತ್ರಿಕೋದ್ಯಮ ಅನ್ನುವ ನಾಲ್ಕನೇ ಅಂಗಕ್ಕಿದೆ ಅಂತ. ಅದನ್ನು ಯಾವ ರೀತಿ ಬಳಸೋದು? ಸೊ ಎಲ್ಲಾರು ಇವು ಇದ್ನಲ್ಲ, ಯಾರು ತಲೆ ಮೇಲೆ ಇಟ್ಟವರೆಲ್ಲ ನಾಶ ಆಗಿ ಹೋಗ್ತಾರೆ, ಕೊನೆಗೆ ತಾನೇ ತಲೆ ಇಟ್ಕೊಂಡ ಹಂಗ ಭಸ್ಮಾಸುರ. ಹಂಗೆ ಅದೊಂದು ವರ ಸಿಕ್ಕೈತಂತೆ ಕಂಡ್ಕೊಂಡವ್ರ ಕೊನೆಗೆ ನಾವೇ ಇಟ್ಕೊಳ್ಳೋ ಪರಿಸ್ಥಿತಿ ಬಂದೈತಿ ಈಗ. ನಿಜವಾಗ್ಲೂ ಬಹಳಷ್ಟು ವಿಚಾರಗಳಲ್ಲಿ ನಾನು ಜರ್ನಲಿಸ್ಟ್ ಅಂತ ಹೇಳ್ಕೊಳಕ್ ಭಯ, ಎಲ್ಲಿ ಹೊಡಿತಾರ ಜನ, ಒಬ್ಬ ಬೇಡ ಬೇಡ.
ನಾನು ಜರ್ನಲಿಸ್ಟ್ ಅಂತ ಪರಿಸ್ಥಿತಿಗೂ ಬಂದಿದ್ದೀವಿ. ನಾವೇನು ಅತೀತರಲ್ಲ, ನಾವೇನು ದೊಡ್ಡ ಮ್ಯಾಲಿಂದ ಎಳೆದು ಬಂದವರಲ್ಲ, ನಾವು ದೇವರಲ್ಲ. ನಾವು ಏನೋ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದೆ ಕಾರ್ಯನಿರ್ವಹಿಸಿದ್ರು ಅತ್ಯಂತ ಪವಿತ್ರವಾದಂತಹ ಅಂಗ ಅಂತ ಹೇಳ್ಕೊಳಕ್ ನಾ ಇಲ್ಲ. ನಮ್ಮಲ್ಲೂ ಇದೀವಿ, ನಮ್ಮಲ್ಲೂ ಇದೀವಿ. ಆದರೆ ಒಂದು ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೆಯುವಂತಹ ಒಂದು ಸಂದರ್ಭ ಈಗಿದೆಯಾ? ಇವತ್ತು ನಾನು ಚಾನಲ್ ಮಾಡೋದಕ್ಕೆ ಅದೇ ಕಾರಣ. ನಾನು ನಿರ್ಭೀಡೆಯಿಂದ ಮಾತಾಡಬೇಕು. ನಾನು ಎಷ್ಟು ದಿನ ಇರ್ತೀನಿ ಏನೋ ಗೊತ್ತಿಲ್ಲ, ಬಟ್ ನಾನು ದನಿ ಇಲ್ಲದವರ ಪರವಾಗಿ ದನಿ ಎತ್ತಬೇಕು, ಶೋಷಿತರ ಪರವಾಗಿ ಧ್ವನಿ ಎತ್ತಬೇಕು, ಬಡವರ ಪರವಾಗಿ ಧ್ವನಿ ಎತ್ತಬೇಕು, ಹೆಣ್ಮಕ್ಳ ಪರವಾಗಿ. ಆ ಒಂದು ಮಹತ್ತರವಾದಂಥ ಆಸೆ ಇಟ್ಕೊಂಡು ಬಂದಿದ್ದೀನಿ. ಭಗವಂತ ಈ ಎಲ್ಲ ಒತ್ತಡಗಳಿಂದ ನನ್ನನ್ನು ದೂರ ಇಟ್ಟರೆ ಸಾಕು, ನನಗೆ ಅದೇ ಇಲ್ಲ. ಸೊ ಈ ಕೆಲವೊಂದು ಒತ್ತಡಗಳಿಗೆ ನಾವು ನಮ್ಗೆ ಗೊತ್ತೋ ಗೊತ್ತಿಲ್ಲದೆ ಬಲಿ ಆಗ್ಬಿಡ್ತೀವಿ, ಅಥವಾ ಪರಿಸ್ಥಿತಿ ಸಮಾಜ ನಮ್ಮನ್ನ ಬಲಿ. ಎಷ್ಟೋ ಪತ್ರಕರ್ತರು ಜೈಲಲ್ಲಿದ್ದಾರೆ, ಎಷ್ಟೋ ಪತ್ರಕರ್ತರು ಮಾತಾಡೋಕ್ಕಾಗದೆ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಅಂಡ್ ನೀವೆಲ್ಲರೂ ಇವಾಗ ಸರ್ ಹೇಳ್ತಾ ಇದ್ರು, ನಮ್ದಂತಹ ಪತ್ರಕರ್ತರು ಬಹಳ ಜನ ಯಾಕೆ ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ, ದೊಡ್ಡ ದೊಡ್ಡ ಚಾನೆಲ್ಗಳಲ್ಲಿ ಯಾಕೆ ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಅವ್ರಿಗೆ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ. ಅದಕ್ಕೆ ಅವರು ಸಣ್ಣ ಸಣ್ಣ ಪುಟ್ಟ ಪೇಪರ್ಗಳು ಮಾಡ್ಕೋತಾರೆ, ದಿನಪತ್ರಿಕೆ ಇದು ಏನೋ ವಾರಪತ್ರಿಕೆಗಳನ್ನ ಮಾಡ್ಕೋತಾರೆ, ಅಥವಾ ಬೇರೆ ಬೇರೆ ಏನೋ ಮಾಡ್ಕೋತಾರೆ. ಯಾಕೆ ಅಂತಂದ್ರೆ ಅವರಿಗೆ ಅವರ ಒಂದು ನಿರ್ಭೀತ ಪತ್ರಿಕೋದ್ಯಮವನ್ನ ಮಾಡಕ್ ಆಗ್ತಾ ಇಲ್ಲ.